ಹೀಗೆ ಕಚಕಚ ಅಂತ ಎಲೆಗಳನ್ನ ತಿಂತಾ ಇರೋ ಈತನ ಹೆಸರು ಬುಡನ್ ಖಾನ್ ಅಂತ. ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಗುಡ್ಡಗಾಡು ಪ್ರದೇಶದಲ್ಲಿ ಈತ ಇರೋದು. ಮೊದಲು ಸಾಮಾನ್ಯ ಜನರಂತೆ ಇದ್ದ ಈತ ಹತ್ತು ವರ್ಷದ ಹಿಂದೆ ತನ್ನ ಊರುಗೋಳ ಗ್ರಾಮ ಬಿಟ್ಟು ಅರಣ್ಯ ಸೇರಿದ್ದಾನೆ. ಮೂವತ್ನಾಲ್ಕು ವರ್ಷದ ಈ ಬುಡನ್ ಖಾನ್ಗೆ ನೀವು ಆಧುನಿಕ ಯುಗದ ಟಾರ್ಜನ್ ಅಂತಾನೂ ಕರೀಬಹುದು. ಯಾಕಂದ್ರೆ ಈತ ಊಟ ಮಾಡೋದನ್ನ ಬಿಟ್ಟು ಹತ್ತು ವರ್ಷ ಆಯ್ತು. ಮಂಗನಿಂದ ಮಾನವ ಅಂತಾರಲ್ಲ, ಸದ್ಯ ಹಾಗೆ ಆಗಿದ್ದಾನೀತ. ಬೆಳಗ್ಗೆ ಎದ್ರೆ ಸಾಕು ಕರ್ಕರ ಅಂತ ತಪ್ಪಲನ್ನ ತಿಂತಾನೆ. ಈತನಿಗೆ ಮಧ್ಯಾಹ್ನದ ಊಟಾನೂ ಇದೆ, ರಾತ್ರಿ ಡಿನ್ನರೂ ಇದೆ. ಮಜಾ ಅಂದ್ರೆ ಈತ ಮಂಗಗಳನ್ನ ನೋಡಿ ತಪ್ಪಲನ್ನ ತಿನ್ನೋದನ್ನ ಕಲಿತಿದ್ದಾನಂತೆ. ಇನ್ನು ಜನರ ನಡುವೆ ಇದ್ರೆ ನಿದ್ದೇನೆ ಬರಲ್ಲ ಅಂತೆ. ಹೀಗಾಗಿ ಗುಡ್ಡಗಾಡು ಪ್ರದೇಶದಲ್ಲೇ ಮನೆ ಮಾಡಿಕೊಂಡು ಒಬ್ಬಂಟಿ ಜೀವನ ನಡೆಸುತ್ತಿದ್ದಾನೆ.
ಊರಾಗ್ಲಿದ್ದೈತಲ್ರಿ, ಜಂಗಲ್ದಾಗ ಇಂದ ಇದ್ದ ಇರೋ ಆಸೆ ಆಕೈತ್ರಿ. ಮಂಗ್ಯಾ ನೋಡಿ ತಪ್ಲ ತಿನ್ನಾಕಲ್ತೇನ್ರಿ. ಅದ್ ಹೆಂಗ್ ತಿಂತೈತಿ ನೋಡೋಣ, ನಾ ತಿನ್ನಾತ್ನಿ, ಭಾಳ ರುಚಿ ಆತಾತ್ರಿ ನನಗ. ನಾ ಊಟನ ಬಿಟ್ಟು ಬಿಟ್ರಿ, ಜಂಗಲ್ದಾಗ ಇರ್ತೇನ್ರಿ. ಹತ್ತು ವರ್ಷ ಆತ್ರಿ ನಾ ತಪ್ಲಾ ತಿನ್ಕೊಂತ್ರಿ.